ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತು ಚಿನ್ನದ ಹಾಗೆ ಕಾಣುವಂಥ ಕೆಲವೊಂದಿಷ್ಟು ಮುತ್ತಿನ ಒಡವೆಗಳನ್ನು ನೋಡೋಣ. ಅದ್ರ ಜೊತೆ ಇವತ್ತಿನ ವಿಡಿಯೋದಲ್ಲಿ ಆ ಮುತ್ತಿನ ಒಡವೆಗೆ ಎಷ್ಟು ರೇಟ್ ಇದೆ ಅಂತಲೂ ಕೂಡ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮೊದಲೇದಾಗಿ ಈ ಕಿವಿ ಓಲೆಗಳನ್ನು ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತುಂಬ ಡಿಸೈನ್ ಬ್ಯೂಟಿಫುಲ್ ಆಗಿದೆ. ಇದ್ರ ಪ್ರೈಸ್ ಬಂದುಬಿಟ್ಟು ಆರುನೂರ ಐವತ್ತು ರೂಪಾಯಿ. ಇಷ್ಟ ಆದರೆ ಸ್ಕ್ರೀನ್ಶಾಟ್ ಹೊಡೆದು ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ನೆಕ್ಸ್ಟ್ ಒನ್ ನೋಡಿ, ಈ ಸರ ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು ಕೆಳಗಡೆ ಒಂದು ಬ್ಯೂಟಿಫುಲ್ ಆಗಿರುವಂಥ ಮಧ್ಯದಲ್ಲಿ ಡಾಲರ್ ಕೊಟ್ಟಿದ್ದಾರೆ ನೋಡಿ. ಡಾಲರ್ ಅಂತೂ ತುಂಬ ಚೆನ್ನಾಗಿದೆ. ಗ್ರೀನು ಮತ್ತು ರೆಡ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಅದ್ರ ಜೊತೆ ಮ್ಯಾಚಿಂಗ್ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಅದೇ ಥರ ತುಂಬ ಇಷ್ಟ ಆಯಿತು. ಇದರ ಪ್ರೈಸ್ ಬಂದುಬಿಟ್ಟು ಎಂಟುನೂರ ಐವತ್ತು ರೂಪಾಯಿ. ನೆಕ್ಸ್ಟು ಈ ಕಿವಿ ಓಲೆಗಳನ್ನು ನೋಡ್ಬೋದು, ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು ಮಧ್ಯದಲ್ಲಿ ಒಂದು ವೈಟ್ ಮಣಿಗಳನ್ನು ಕೊಟ್ಟಿದ್ದಾರೆ. ಸುತ್ತಲೂ ಮೆರೂನ್ ಕಲರು ಸ್ಟೋನ್ ಕೂಡ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದುಬಿಟ್ಟು ಎಂಟುನೂರ ಐವತ್ತು ರೂಪಾಯಿ. ಇಷ್ಟ ಆದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ಈ ಕಿವಿ ಓಲೆಗಳ ಪ್ರೈಸ್ ಬಂದುಬಿಟ್ಟು ಆರುನೂರ ಐವತ್ತು ರೂಪಾಯಿ ನೋಡಿ, ಎಷ್ಟು ಚೆನ್ನಾಗಿದೆ. ನೆಕ್ಸ್ಟ್ ಒನ್ ನೋಡೋದಂತಂದರೆ ಇದು ಮುತ್ತಿನ ಡಾಲರು ಎಷ್ಟು ಮುದ್ದಾಗಿದೆ ಅಂತ ನೋಡ್ಬೋದು. ಇದನ್ನು ನಾವು ಮುತ್ತಿನಿಂದನಾದರೂ ಫೋನಿಸ್ಬಿಟ್ಟು ಹಾಕ್ಕೋಬೋದು, ಇಲ್ಲತ್ತಂದರೆ ಚೈನಿಂದನೂ ನಾವು ಹಾಕ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಈ ಕರಿಮಣಿ ಮಾಂಗಲ್ಯ ಸರದಲ್ಲಂತೂ ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ಇದರ ಪ್ರೈಸು ಏಳ್ನೂರ ಐವತ್ತು ರೂಪಾಯಿ. ನೆಕ್ಸ್ಟ್ ಒನ್ನು ಈ ನೋಡ್ಬೋದು, ಎರಡೆಳೆ ಮುತ್ತಿನ ಹಾರ. ಇದು ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಇದರ ಪ್ರೈಸ್ ಬಂದುಬಿಟ್ಟು ಎಂಟುನೂರ ಐವತ್ತು ರೂಪಾಯಿ. ಗ್ಯಾರಂಟಿ ಕೂಡ ಕೊಡ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ನೆಕ್ಸ್ಟ್ ಒನ್ನು ಇದು ನೋಡಿ, ಆವಾಗಲೇ ತೋರಿಸಿದ್ನಲ್ಲ ಆ ಡಾಲರ್ ಜೊತೆ ಇಲ್ಲಿ ಮುತ್ತಿನ ಮಣಿಗಳನ್ನು ಕೂಡ ಹಾಕಿದ್ದಾರೆ ಎರಡೆಳೆ ಸರ. ಅದ್ರ ಜೊತೆ ಮ್ಯಾಚಿಂಗು ಕಿವಿ ಓಲೆಗಳು ಕೂಡ ಇದ್ದಾವೆ ನೋಡಿ. ನಿಮಗೆ ಬರೀ ಡಾಲರ್ ಬೇಕಾದರೂ ತೊಗೋಬೋದು, ಈ ಥರ ಫುಲ್ ಸೆಟ್ ಆದರೂ ತೊಗೋಬೋದು. ಇದ್ರ ಪ್ರೈಸ್ ಬಂದುಬಿಟ್ಟು ಸಾವಿರದ ಐದುನೂರು ರೂಪಾಯಿ. ನೆಕ್ಸ್ಟ್ ಒನ್ನು ಈ ಕಿವಿ ಓಲೆಗಳನ್ನು ನೋಡ್ಬೋದು, ತುಂಬ ಮುದ್ದಾಗಿದೆ. ಕೆಳಗಡೆ ವೈಟ್ ಮಣಿಗಳನ್ನು ಕೊಟ್ಟಿದ್ದಾರೆ ನೋಡಿ. ಮೇಲೆ ಸ್ಟೋನ್ ಕೂಡ ರೆಡಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಇಲ್ಲಿ ನಿಮಗೆ ಯಾವ ಕಲರ್ ಬೇಕೋ ನೋಡಿ, ಆ ಕಲರಲ್ಲಿ ನೀವು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿದರೆ ಕ್ಯಾಶ್ ಆನ್ ಡೆಲಿವರಿ ಇದೆ ನೋಡಿ. ಇದ್ರ ಪ್ರೈಸ್ ಬಂದುಬಿಟ್ಟು ಏಳ್ನೂರ ಐವತ್ತು ರೂಪಾಯಿ ನೋಡಿ. ಒಂದಕ್ಕಿಂತ ಒಂದು ಕಲರು ತುಂಬ ಚೆನ್ನಾಗಿದ್ದಾವೆ. ಕಪ್ಪುದು ಬೇಕಾದರೂ ತೊಗೋಬೋದು, ಮೆರೂನ್ ಕಲರಲ್ಲಿದೆ, ವೈಟ್ ಕಲರಲ್ಲಿದೆ ನೋಡ್ಬೋದು. ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗಿದೆ ಇದೆ. ಇಲ್ಲಿ ಹವಳದಿಂದ ಕೂಡ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದಾವ ಅಂತ ಹೇಳಿಬಿಟ್ಟು. ಇಷ್ಟ ಆಗ್ತಾ ಇದ್ದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿದರೆ ನಿಮಗೆ ಹೆಚ್ಚಿನ ಮಾಹಿತಿ ಕೂಡ ಕೊಡ್ತಾರೆ. ಪ್ರೈಸ್ ಕೂಡ ಸ್ವಲ್ಪ ಡಿಸ್ಕೌಂಟ್ ಕೂಡ ಮಾಡ್ಬೋದು. ಆದರೆ ಕರೆ ಇಷ್ಟ ಆದರೆ ಸ್ಕ್ರೀನ್ಶಾಟನ್ನು ಹೊಡೆದ್ಬಿಟ್ಟು ಮೇಲೆ ಬರುವಂಥ seven four zero six three six three eight double ಫೈವ್ಗೆ ಕರೆ ಮಾಡಿ. ನೆಕ್ಸ್ಟ್ ಒನ್ನು ಇದು ಕೂಡ ಕಿವಿ ಓಲೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಸುತ್ತಲೂ ಮುತ್ತಿನ ಡಿಸೈನ್ ಕೊಟ್ಟಿದ್ದಾರೆ. ಇದರ ಪ್ರೈಸ್ ಬಂದುಬಿಟ್ಟು ಆರುನೂರ ಐವತ್ತು ರೂಪಾಯಿ. ತುಂಬ ಚೆನ್ನಾಗಿರುತ್ತೆ ಸ್ಯಾರಿಯಲ್ಲಿ ಆಗಲಿ ಡ್ರೆಸ್ಸಲ್ಲೇ ಆಗಲಿ. ಆದರೆ ಕಲರ್ ಕೂಡ ಹೋಗೋದಿಲ್ಲ ಬೇಗ. ಗ್ಯಾ ಇಷ್ಟು ವರ್ಷ ಅಂತ ಗ್ಯಾರಂಟಿ ಕೂಡ ಕೊಡ್ತಾರೆ ನೋಡಿ.
ಇವಾಗ ನೆಕ್ಸ್ಟ್ ಒನ್ ನೋಡೋದಾತಂದರೆ ಇದನ್ನು ಕೂಡ ನೋಡ್ಬೋದು ಬಳೆಗಳು. ಇದು ಹಸಿರು ಬಳೆಲಂತೂ ತುಂಬ ಚೆನ್ನಾಗಿರುತ್ತೆ ಮದುವೆಗಳಿಗದು ಹಾಕ್ಕೊಂಡೋದ್ರೆ. ಅದ್ರ ಜೊತೆ ಇಲ್ಲಿ ಕಲರ್ ಕೂಡ ಇದ್ದಾವೆ ನೋಡಿ. ಇಲ್ಲಿ ಹವಳದಿಂದ ಕೂಡ ಇದ್ದಾವೆ ನೋಡ್ಬೋದು. ಇದ್ರ ಪ್ರೈಸ್ ಬಂದುಬಿಟ್ಟು ಒಂಬೈನೂರ ಐವತ್ತು ರೂಪಾಯಿ. ಇಷ್ಟ ಯಾವುದಾಗುತ್ತೆ ನೋಡಿ, ಅದ್ರ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ನೆಕ್ಸ್ಟು ಈ ಕಿವಿ ಓಲೆಗಳನ್ನು ನೋಡಿ. ಇದ್ರ ಪ್ರೈಸ್ ಬಂದುಬಿಟ್ಟು ಆರುನೂರ ಐವತ್ತು ರೂಪಾಯಿ. ಮಧ್ಯದಲ್ಲಿ ಒಂದು ಮೆರೂನ್ ಕಲರ್ದು ಗ್ರ್ಯಾಂಡ್ ಆಗಿರುವಂಥ ಸ್ಟೋನ್ ಕೊಟ್ಟಿದ್ದಾರೆ, ಹೊಳಿತಾ ಇದೆ. ಸುತ್ತಲೂ ಇಲ್ಲಿ ಮುತ್ತುಗಳನ್ನು ಕೊಟ್ಟಿದ್ದಾರೆ ನೋಡಿ. ಎಂಟು ಮುತ್ತುಗಳನ್ನು ತುಂಬ ಡಿಸೈನ್ ಮಾಡಿದ್ದಾರೆ. ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೂ ಇಷ್ಟ ಆದಲ್ಲಿ ಇಷ್ಟೇ ಮಾಡಿ, ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ನೆಕ್ಸ್ಟು ಈ ಕಿವಿ ಓಲೆಗಳನ್ನು ನೋಡ್ಬೋದು, ಎಷ್ಟು ಮುತ್ತಾಗಿದೆ ಅಂತ ಹೇಳ್ಬಿಟ್ಟು. ಈ ಕಿವಿ ಓಲೆಗಳು ನಾವು ಆಫೀಸ್ಗದು ಹೋಗ್ತಾ ಇರ್ತೀವಿ, ಹಾಗೆ ಮನೇಲಿರೋರ್ಗಂತೂ ಹೇಳಿ ಮಾಡಿಸ್ದಂಗಿದ್ದಾವೆ ನೋಡಿ. ತುಂಬ ಸಿಂಪಲ್ ಆಗಿದ್ರು ಸೇಮ್ ಟು ಸೇಮ್ ಚಿನ್ನದ ಹಾಗೆ ಹೊಳಿತಾವಿದ್ದಾವೆ. ಇದ್ರ ಪ್ರೈಸ್ ಬಂದುಬಿಟ್ಟು ಮುನ್ನೂರ ಐವತ್ತು ರೂಪಾಯಿ. ತುಂಬ ನನಗಂತೂ ಇಷ್ಟ ಆಯಿತು ನೋಡಿ. ಇಷ್ಟ ಆಗ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಯಾವ ಕಲರ್ ಕಿವಿ ಓಲೆಗಳು ಇಷ್ಟ ಆಗ್ತಾವೆ ನೋಡಿ, ಅದನ್ನು ನೀವು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿದರೆ ಕ್ಯಾಶ್ ಆನ್ ಡೆಲಿವರಿ ಮಾಡಲಾಗಿದೆ ನೋಡಿ. ನೆಕ್ಸ್ಟು ಈ ಸುಂದರವಾಗಿರುವಂಥ ಸರ ನೋಡಿ, ಎರಡೆಳೆ ಮುತ್ತಿನ ಹಾರ, ಮಧ್ಯದಲ್ಲಿ ಸ್ಟೋನಿಂದ ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಡಾಲರ್ ಕೂಡ ಕೊಟ್ಟಿದ್ದಾರೆ. ಹಾಗೆ ಎರಡೆಳೆ ಮುತ್ತಿನ ಹಾರ ಇದು. ಮಧ್ಯದಲ್ಲಿ ಒಂದೊಂದು ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಸ್ಯಾರಿಲಂತೂ ಹೇಳಿ ಮಾಡಿಸ್ದಂಗಿರುತ್ತೆ ನೋಡಿ. ಇದು ಒಂದು ಹಾಕ್ಕೊಂಡ್ರೆ ಸಾಕು, ಎಲ್ಲರೂ ಕೇಳ್ತಾರೆ ಎಲ್ಲಿ ತೊಗೊಂಡಿದ್ಯಾ ಇಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ಕಲರ್ ಕೂಡ ಹೋಗೋದಿಲ್ಲ, ಹಾಗೆ ಮುತ್ತು ಕೂಡ ಉದುರುವುದಿಲ್ಲ ನೋಡಿ. ಇದ್ರ ಪ್ರೈಸ್ ಬಂದುಬಿಟ್ಟು ಮೂರು ಸಾವಿರ ರೂಪಾಯಿ. ನೆಕ್ಸ್ಟು ಈ ಕಿವಿಗೋಲಗಳನ್ನ ನೋಡೋಣ. ಇಲ್ಲಿ ಮಧ್ಯದಲ್ಲಿ ಮೂರು ಸ್ಟೋನ್ ಕೊಟ್ಟಿದ್ದಾರೆ, ಮೇಲೆ ಕೆಳಗಡೆ ಮುತ್ತುಗಳನ್ನು ಕೊಟ್ಟಿದ್ದಾರೆ. ಇನ್ನೊಂದು ಸ್ಟೆಪ್ ನೋಡ್ಬೋದು, ಎರಡು ಸ್ಟೋನ್ ಕೊಟ್ಬಿಟ್ಟು ಮೇಲೆ ಕೆಳಗೆ ಎರಡು ಮುತ್ತುಗಳನ್ನು ಕೊಟ್ಟಿದ್ದಾರೆ. ಇದರ ಪ್ರೈಸ್ ಬಂದುಬಿಟ್ಟು ಐದುನೂರ ಐವತ್ತು ರೂಪಾಯಿ. ಒಂದಕ್ಕಿಂತ ಒಂದು ಚೆನ್ನಾಗಿದ್ದಾವೆ. ನೆಕ್ಸ್ಟು ಇದನ್ನು ನೋಡ್ಬೋದು ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ಮಧ್ಯದಲ್ಲಿ ಗ್ರೀನ್ ಸ್ಟೋನ್ ಇದೆ, ಸುತ್ತಲೂ ಇಲ್ಲಿ ಮುತ್ತುಗಳಿಂದ ಡಿಸೈನ್ ಕೊಟ್ಟಿದ್ದಾರೆ. ಇದನ್ನು ಕೂಡ ನೋಡಿ, ಗ್ರೀನ್ ಮುತ್ತುಗಳಿಂದ ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಒಂದಕ್ಕಿಂತ ಒಂದು ಸೂಪರ್ ಆಗಿದಾವೆ ನೋಡಿ. ಆದರೆ ನಿಮಗೆ ಯಾವ ಕಲರ್ ಬೇಕು ಅಂತ ಹೇಳ್ಬಿಟ್ಟು ನೀವು ಕರೆಕ್ಟಾಗಿ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಕಳಿಸಿದರೆ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಮಾಡಿಕೊಡಲಾಗೋದು ನೋಡಿ. ಇದು ಮೆರೂನ್ ಕಲರ್ ಅಂತೂ ಎಷ್ಟು ಮುದ್ದಾಗಿದೆ, ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದ್ದಾವೆ. ಕಲರ್ ಕೂಡ ಹೋಗುವುದಿಲ್ಲ. ನಿಮಗೆ ಇಷ್ಟ ಆಗ್ತಾ ಇದ್ದರೆ ನೀವು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಮೇಲೆ ಬರುವಂಥ ನಂಬರ್ಗೆ ಕಳಿಸಿ ನೋಡಿ. ಒಂದಕ್ಕಿಂತ ಒಂದು ಎಷ್ಟು ಚೆನ್ನಾಗಿ ಕೂಡ ಇದಾವೆ ಅಂತ ಹೇಳಿಬಿಟ್ಟು. ನಿಮಗೆ ಯಾವ ಸ್ಯಾರಿ ಅಥವಾ ಡ್ರೆಸ್ ಮ್ಯಾಚಿಂಗ್ ಕಿವಿಯೋಲೆಗಳನ್ನು ನೋಡಬೇಕು ನೋಡಿ, ಅದೇ ಥರ ನೀವು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಕಳಿಸಿ. ಇಲ್ಲಿ ನೋಡ್ಬೋದು ನೀವು ಎಷ್ಟೊಂದು ಕಲರ್ಫುಲ್ ಆಗಿದಾವೆ ಅಂತ ಹೇಳ್ಬಿಟ್ಟು. ಅಷ್ಟು ತೊಗೊಳ್ಳೋಣ ಅನ್ನೋ ಅಷ್ಟು ತುಂಬ ಚೆನ್ನಾಗಿ ಡಿಸೈನ್ ಮಾಡಿಕೊಡಲಾಗುವುದು. ಅದು ಅಲ್ಲದೆ ಗ್ಯಾರಂಟಿ ಕೂಡ ಕೊಡ್ತಾರೆ, ಕಲರ್ ಹೋಗುವುದಿಲ್ಲ ಅಂತ ಹೇಳಿಬಿಟ್ಟು. ಪ್ಲೀಸ್ ಇಷ್ಟ ಆಗ್ತಾಯಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೋಡ್ಬೋದು ಎಷ್ಟೊಂದು ಮುದ್ದಾಗಿದಾವಲ್ವ, ಒಂದಕ್ಕಿಂತ ಒಂದು. ನಿಮಗೂ ಕೂಡ ತುಂಬ ಇಷ್ಟ ಆಗ್ತಾ ಇದ್ದಾವೆ ಅಂದ್ಕೊಳ್ತೀನಿ. ಇದರ ಪ್ರೈಸ್ ಬರೀ ಐದುನೂರ ಐವತ್ತು ರೂಪಾಯಿ. ನೆಕ್ಸ್ಟ್ ಒನ್ ನೋಡೋದಾತಂದರೆ ಈ ಜುಮ್ಕಾ ನೋಡ್ಬೋದು. ಇದರ ಪ್ರೈಸು ಏಳ್ನೂರ ಐವತ್ತು ರೂಪಾಯಿ. ನೆಕ್ಸ್ಟ್ ಒನ್ ಈ ಬಳೆಗಳನ್ನು ನೋಡ್ಬೋದು, ಎಷ್ಟು ಚೆನ್ನಾಗಿದ್ದಾವೆ ಅಂತ ಹೇಳಿಬಿಟ್ಟು. ವೈಟು ಮತ್ತು ಗ್ರೀನ್ ಕಲರು, ಹಾಗೆ ಇಲ್ಲಿ ಒಂದೊಂದು ಹವಳದಿಂದನೂ ಕೊಟ್ಟಿದ್ದಾರೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ನೋಡಿ, ಅದನ್ನು ನೀವು ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಳ್ಳಿ. ಇದ್ರ ಪ್ರೈಸ್ ಬಂದುಬಿಟ್ಟು ಐದುನೂರ ಐವತ್ತು ರೂಪಾಯಿ. ಒಂದಕ್ಕಿಂತ ಒಂದು ತುಂಬ ಮುದ್ದಾಗಿದ್ದಾವೆ ನೋಡಿ. ಇದನ್ನು ನೀವು ಸಿಂಗಲ್ ಆಗಿ ಕೂಡ ಯೂಸ್ ಮಾಡ್ಬೋದು, ಇಲ್ಲತ್ತಂದರೆ ಕಾಜಿನ ಬಳೆಗಳಲ್ಲಿ ನೀವು ಹಾಕ್ಕೊಂಡ್ರೆ ತುಂಬ ಮುದ್ದಾಗಿರುತ್ತೆ.
ಯಾವುದೇ ತೊಗೊಂಡ್ರು ಒಂದು ಜೊತೆ ಬಳೆಗೆ ಐದುನೂರ ಐವತ್ತು ರೂಪಾಯಿ. ನೆಕ್ಸ್ಟ್ ಇವಾಗ ನೋಡೋದಾದರೆ ಈ ಕಿವಿ ಓಲೆಗಳನ್ನು ನೋಡ್ಬೋದು, ತುಂಬ ಚೆನ್ನಾಗಿದ್ದಾವೆ. ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕೂಡ ಹೊಳಿತಾ ಇದ್ದಾವೆ. ಇದರ ಪ್ರೈಸ್ ಬಂದುಬಿಟ್ಟು ಐದುನೂರ ಐವತ್ತು ರೂಪಾಯಿ. ಕ್ಯಾಶ್ ಆನ್ ಡೆಲಿವರಿ ಮಾಡಿಕೊಡಲಾಗುವುದು. ಇಷ್ಟ ಆದಲ್ಲಿ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಮೇಲೆ ಇರುವಂಥ ನಂಬರ್ಗೆ ವಾಟ್ಸಪ್ ಮಾಡಿದರೆ ಕ್ಯಾಶ್ ಆನ್ ಡೆಲಿವರಿ ಮಾಡಿಕೊಡಲಾಗುವುದು. ನೋಡಿ, ಒಂದಕ್ಕಿಂತ ಒಂದು ಸುಂದರವಾಗಿರುವಂಥ ಮುತ್ತಿನ ಒಡವೆಗಳನ್ನು ನೋಡಿದರೆ ಚಿನ್ನಕ್ಕಿಂತ ತುಂಬ ಚೆನ್ನಾಗಿದ್ದಾವೆ ನೋಡಿ. ಗ್ರೀನ್ ಸ್ಟೋನು ಮತ್ತು ರೆಡ್ ಸ್ಟೋನು ಎಲ್ಲ ತುಂಬ ಒಂದಕ್ಕಿಂತ ಒಂದು ಸೂಪರಾಗಿದ್ದಾವಲ್ವ. ನಾನು ಮತ್ತೆ ಇದೇ ಥರ ಇನ್ನೊಂದಿಷ್ಟು ಚಿನ್ನದ ಹಾಗೆ ಕಾಣುವಂಥ ವಿಡಿಯೋದೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾಯಿರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿಬಿಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching.